ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Pavanishivaraj. ನಾನು ಇವತ್ತು ತೋರಿಸುವಂಥ ರೆಸಿಪಿ, ತುಂಬ ದಿನ ಆಯಿತು ವೀಡಿಯೋಸ್ನ ಹಾಕಿಲ್ಲ, ಸೊ ಇವತ್ತಿಂದ ವಿಡಿಯೋನ ಹಾಕ್ತಾಯಿದ್ದೀನಿ. ಇವತ್ತು ತೋರಿಸುವಂಥ ರೆಸಿಪಿ ಹಳ್ಳಿನ ಜೋಳ, ಜೋಳದಿಂದ ಹಳ್ಳನ್ನು ಹೇಗೆ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಜೋಳದಿಂದ ಹಳ್ಳನ್ನು ಹೇಗೆ ಹುರಿಯೋದಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ನೋಡಿ, ಇದು ಹಳ್ಳಿನ ಜೋಳ. ಎಲ್ಲ ಕಡೆ ಈ ಒಂದು ನಾಗರ ಪಂಚಮಿ ಹಬ್ಬದ ಮೂಮೆಂಟ್ಸ್ ಈ ಒಂದು ಜೋಳ ಸಿಗುತ್ತೆ ಎಲ್ಲ ಕಡೆ. ನಾಗರ ಪಂಚಮಿ ಹಬ್ಬದಲ್ಲಿ ಹಳ್ಳನ್ನು ಜೋಳದಿಂದ ಹಳ್ಳನ್ನು ಹುರಿದ್ಬಿಟ್ಟು ಉಂಡೆನ ಮಾಡ್ತಾರೆ. ಸೊ ನಾನೀಗ ಫಸ್ಟು ಹಳ್ಳನ್ನು ಹುರ್ಕೋತಾ ಇದ್ದೀನಿ. ಹುರ್ಕೊಳ್ಳೋ ಮೊದಲು ನಾನು ಇದನ್ನು ಒಂದು ಕುದಿ ನೀರಲ್ಲಿ ಕುದಿಸ್ಕೊಂಡು ಆಮೇಲೆ ಅದನ್ನು ಬಿಸಿಲಿಗೆ ಹಾಕಿ ಒಣಗಿಸ್ಕೊಂಡಿದ್ದೀನಿ. ಆ ಒಂದು ಪ್ರೊಸೀಜರ್ ಮಿಸ್ ಆಗಿದೆ, ಸೊ ನಾನು ಅದಕ್ಕೋಸ್ಕರ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಫಸ್ಟು ನೀರಲ್ಲಿ ಒಂದು ಕುದಿ ಕುದಿಸ್ಬೇಕು ಈ ಜೋಳನ. ಕುದಿಸಿದ ನಂತರ ಚೆನ್ನಾಗಿ ಒಣಗಿಸ್ಬಿಟ್ಟು ಈ ಥರ ಹಳ್ಳನ್ನು ಹುರ್ಕೋಬೇಕು. ನೋಡಿ, ಒಂದು ಪಾತ್ರೆನ ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ಅದು ಚೆನ್ನಾಗಿ ಬಿಸಿಯಾದ ನಂತರ ಒಂದು ಮುಷ್ಟಿಯಷ್ಟು ಜೋಳನ ಹಾಕಿ ಈ ಥರ ಕೈಯಾಡಿಸ್ತಾ ಇರಬೇಕು. ಈ ಥರ ಕೈಯಾಡಿಸುವಾಗ ಅದು ಪಟ್ ಪಟ್ ಅಂತೇಳಿ ಹರಳು ಆಗುತ್ತೆ. ಆವಾಗ ನೀವು ಒಂದು ನಂತರ ಅದರ ಮೇಲೆ ಒಂದು ಪಾತ್ರೆ ಅಥವಾ ಬಟ್ಟೆ, ಇಲ್ಲಾಂದರೆ ಯಾವುದಾದರೂ ಪ್ಯಾನ್ ಇರುತ್ತಲ್ವ, ಅದರ ಮುಚ್ಚಳನ್ನು ಕೂಡ ಯೂಸ್ ಮಾಡಿಕೊಂಡು ಲಿಟ್ಟನ್ನ ಕ್ಲೋಸ್ ಮಾಡಿಕೊಂಡು ಹಳ್ಳನ್ನು ಹುರ್ಕೋಬೇಕು. ನಾನು ಬಟ್ಟೆ ಯೂಸ್ ಮಾಡ್ತಿದ್ದೆ, ನಿಮಗೆ ಒಳಗಡೆ ಹರಳು ಹೇಗಾಗುತ್ತೆ ಅಂತ ಕಾಣೋದಕ್ಕೋಸ್ಕರ ಈ ಒಂದು ಮುಚ್ಚಳನ ಯೂಸ್ ಮಾಡಿದ್ದೀನಿ. ಈ ಥರ ಒಂದು ಪ್ಯಾನಿಂದು ಲಿಡ್ ಕ್ಲೋಸ್ ಮಾಡೋ ಒಂದು ಇದು ಇಲ್ಲ ಅಂತಂದರೆ ನೀವು ಒಂದು ಬಟ್ಟೆನೂ ಕೂಡ ಹಾಕ್ಬೋದು ಮೇಲೆ. ಇದು ಹಳ್ಳನ್ನು ಹುರಿಯುವ ಪ್ರೊಸೀಜರ್ ಆಗಿರುತ್ತೆ. ಇದನ್ನು ಸ್ವಲ್ಪ ಬಟ್ಟೆ ಸಹಾಯದಿಂದ ಈ ಥರ ಕೈಯಾಡಿಸಿ ತದನಂತರ ನೋಡಿ ಇಲ್ಲಿ ಹುರಿದು ಇಟ್ಟಿದ್ದೀನಿ. ನೋಡಿ, ಹೀಗಾಗುತ್ತೆ ಇದು ಹುರಿದ ನಂತರ. ನೋಡಿ, ಈ ಥರ ಬರುತ್ತೆ ಜೋಳ. ಪಾಪ್ಕಾರ್ನ್ ನೋಡಿರ್ತೀರಲ್ವ, ಸೊ ಅದೇ ಥರ ಇದು ಕೂಡ ಬರುತ್ತೆ ಜೋಳದಿಂದ. ಈಗ ಇವಿಷ್ಟು ಎಲ್ಲ ಜೋಳನ್ನು ಕೂಡ ನಾನು ಹುರ್ಕೋತಾ ಇದ್ದೀನಿ. ನೋಡಿ, ಈ ಥರ ಲಿಡ್ ಕ್ಲೋಸ್ ಮಾಡೋದ್ರಿಂದ ಪಟ್ ಪಟ್ ಅಂತ ಹೊರಗಡೆ ಎಲ್ಲೂ ಈ ಒಂದು ಜೋಳ ಸಿಡಿಯೋದಿಲ್ಲ. ನೋಡಿ, ಎಲ್ಲದನ್ನು ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾಗರ ಪಂಚಮಿ ಹಬ್ಬದ ವಿಶೇಷ ಇದು.
ನಾಗಪ್ಪಗೂ ಕೂಡ ಇದನ್ನು ತಗೊಂಡೋಗಿ ನೈವೇದ್ಯ ಮಾಡಬೇಕು. ನಾನು ಇದರಿಂದ ಕೆಲವೊಂದು ರೆಸಿಪಿಗಳನ್ನು ಕೂಡ ಇನ್ನು ಮುಂದೆ ಹಾಕ್ತೀನಿ. ಸೊ ಇದೇ ಥರ ನಿಮಗೆ ನನಗೆ ಸಪೋರ್ಟ್ ಮಾಡಿ. ಇದು ನೀರಲ್ಲಿ ಕುದಿಸದೇ ಮಾಡಿರುವಂತಹ ಹಳ್ಳು. ದೇವರಿಗೆ ಅಂತೇಳಿ ನಾವು ನೀರಲ್ಲಿ ಕುದಿಸೋದಿಲ್ಲ, ಹಾಗೆ ಮಾಡ್ತೀವಿ. ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಏನಪ್ಪ ಅಂದರೆ ನೋಡಿ ಇಲ್ಲಿ ತೋರಿಸ್ತೀನಿ. ಇದು ಕುದಿಸ್ಲಾರ್ದು ಚಿಕ್ಕ ಚಿಕ್ಕದಾಗಿ ಬರುತ್ತೆ. ಎಷ್ಟು ಚಿಕ್ಕದಾಗಿದೆ ನೋಡಿ. ಮತ್ತು ನೋಡಿ ಎಷ್ಟು ಚಿಕ್ಕದಾಗಿ ಕಾಣ್ತಾ ಇದೆ ಇದು. ಅದೇ ಥರ ಇಲ್ಲಿ ಕುದಿಸಿ ಮಾಡಿರುವಂತಹ ಜೋಳನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಎಷ್ಟು ದೊಡ್ಡದಾಗಿದೆ. ನಾವು ನಮಗೆ ತಿನ್ನೋದಕ್ಕೆ ಬೇಕಾದರೆ ಈ ಥರ ಒಂದು ಕುದಿ ಕುದಿಸಿ ಮಾಡಬೇಕು. ಹಾಗಾದರೆ ದೊಡ್ಡ ದೊಡ್ಡದಾಗಿ ಜೋಳ ಹಳ್ಳು ಬರುತ್ತೆ ಜೋಳದಿಂದ. ಇಲ್ಲ ಅಂದರೆ ಈ ಥರ ಚಿಕ್ಕ ಚಿಕ್ಕದಾಗಿ ಬರುತ್ತೆ. ನಾವು ದೇವರಿಗೆ ಸಮರ್ಪಣೆ ಮಾಡೋದ್ರಿಂದ ಈ ಜೋಳನ ಕುದಿಸೋದಿಲ್ಲ, ಹಾಗೆ ಹುರಿತೀವಿ. ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿರ್ತೀನಿ. ಈ ಥರ ಹಳ್ಳು ನಿಮ್ಮ ಮನೇಲಿ ಹುರಿತೀರಿ ಅಂತಂದರೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ. ಈ ಥರ ಹಳ್ಳನ್ನು ನೀವು ಹುರಿರಿ, ಚೆನ್ನಾಗಿ ಬರುತ್ತೆ. ನಿಮಗೆ ತಿನ್ನೋದಕ್ಕೂ ಕೂಡ ನೀವು ಈ ಥರ ಇದನ್ನು ಮಾಡ್ಕೋಬೋದು. ಹಾಗೆ ನಿಮಗೆ ಯಾವುದಾದರೂ ಅಡಿಗೆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಇದೇ ಥರ ಹೊಸ ಹೊಸ ರೆಸಿಪಿಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನನ್ನ ಎಲ್ಲ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. Thank you for watching.